Hi friends, welcome back to Kalavathi Kumar's kitchen. ಇವತ್ತು ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಅವಲಕ್ಕಿನಲ್ಲಿ ಒಂದು ಸಿಹಿ ಅವಲಕ್ಕಿ ನೈವೇದ್ಯಕ್ಕೆ ಒಂದು ಸಿಹಿ ಅವಲಕ್ಕಿ ಮಾಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಸುಮಾರು ಒಂದು ಕಪ್ ಆಗಷ್ಟು ನಾನು ಅವಲಕ್ಕಿ ತೊಗೊಂಡು ಸುಮಾರು ಒಂದು ನೂರು ಗ್ರಾಮ್ ಆಗಷ್ಟು ನಾನಿದೆ. ವಾಶ್ ಮಾಡಿ ಒಂದು ಎರಡು ಮೂರು ಸತಿ ನಾನು ಒಂದು ಒಂದು ಮೂರು ನಿಮಿಷ ನೆನೆಸಿಟ್ಟು ನೀರೆಲ್ಲ ತೆಗೆದಿಟ್ಟಿದ್ದೀನಿ. ಇದೇ ಕಪ್ಪಲ್ಲಿ ನಾನು ಅವಲಕ್ಕಿ ಒಂದು ಕಪ್ ತೊಗೊಂಡಿರೋದ್ರಿಂದ ಸುಮಾರು ಒಂದು ಅರ್ಧ ಕಪ್ ಆಗಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಬೇಕು ಅಂದರೆ ಒಂದು ಮುಕ್ಕಾಲು ಕಪ್ಪು ತೊಗೊಂಬೋದು, ಸಾಕಾಗುತ್ತೆ. ಒಂದು ನಾಲ್ಕೈದು ಬಾದಾಮಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಏಳು ಎಂಟು ಗೋಡಂಬಿ ಮತ್ತು ಒಂದು ದ್ರಾಕ್ಷಿ ಒಂದು ಹತ್ತಿದೆ, ಒಂದು ಎರಡು ಏಲಕ್ಕಿ, ಒಣ ಕೊಬ್ಬರಿ ಒಂದು ಎರಡು ಸ್ಪೂನ್ ಆಗಷ್ಟಿದೆ. ಸುಮಾರು ಒಂದು ಎರಡರಿಂದ ಮೂರು ಸ್ಪೂನ್ ಆಗಷ್ಟು ನಮಗೆ ತುಪ್ಪ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದು ನಾವು ಬೆಲ್ಲನ ಒಂದು ಅರ್ಧ ಕಪ್ಪು ಬೆಲ್ಲ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಕರಗಿಸಿಟ್ಕೊಳ್ಳೋಣ. ಅಷ್ಟು ಮಾತ್ರ ಏನಾದ್ರು ಸ್ವಲ್ಪ ಕಸ ಕಡ್ಡಿ ಏನಾನ ಇದ್ದರೆ ನಮಗೆ ಅದು ನೀಟಾಗಿ ನಾವು ಫಿಲ್ಟ್ರ್ ಮಾಡೋದ್ರಿಂದ ನಮಗೆ ನೀಟಲ್ಲೇ ಉಳ್ಕೊಳ್ಳುತ್ತೆ. ಇದು ಸ್ವಲ್ಪ ನೀರು ಸ ಬೆಲ್ಲ ಚೆನ್ನಾಗಿ ಸ್ವಲ್ಪ ಕರಗಿಸ್ಕೊಬೇಕಾಗುತ್ತೆ ಫ್ರೆಂಡ್ಸ್. ನೀಟಾಗಿ ಬೆಲ್ಲ ನೀಟಾಗಿ ಕರಗಿದೆ. ಇದು ಒಂದು ನಾವು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಈಗ ಇವಾಗ ನಾವು ಈ ಬಾಂಡಿ ಇಟ್ಕೊಂಡು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ನಾವು ತುಪ್ಪದಲ್ಲಿ ಹುರ್ಕೊಬೇಕಾಗುತ್ತೆ. ಸುಮಾರು ಒಂದು ಎರಡು ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ತುಪ್ಪ ಕಾದಿದೆ. ಈಗ ನಾನು ಗೋಡಂಬಿ ಸೇರಿಸ್ತಾ ಇದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ನಾನು ಕಟ್ ಮಾಡಿ ಇಟ್ಟಿರೋದು ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನಾವು ಪೂಜೆ ರೆಡಿ ಮಾಡೋಸಕ್ಕೆ ಅವಲಕ್ಕಿನ ಒಂದು ನೆನೆಸಿಟ್ಕೊಂಡಿದ್ರೆ ನಾವು ಪಟಾಪಟ್ಟನ ದೇವ್ರ ನೈವೇದ್ಯಕ್ಕೆ ಸಿಂಪಲ್ಲಾಗಿ ಈಸಿಯಾಗಿ ನಾವು ಮಾಡ್ಕೊಬೋದು. ದ್ರಾಕ್ಷಿ ಸೇರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಫ್ರೈ ಆದ ತಕ್ಷಣ ನಾನು ಒಂದೆರಡು ಸ್ಪೂನ್ ಆಗಷ್ಟು ನಾನು ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಇವಾಗ ಇದನ್ನು ನಾವು ಒಂದು ತಟ್ಟೆಗೆ ಸೇರಿಸ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ನಾನು ದ್ರಾಕ್ಷಿ, ಗೋಡಂಬಿ ಮತ್ತು ಒಣ ಕೊಬ್ಬರಿ ತುರಿನ ನಾನು ತುಪ್ಪದಲ್ಲಿ ಹುರಿದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಇವಾಗ ನಾವು ಮೆಲ್ಟ್ ಮಾಡಿರೋ ತುಪ್ಪನ ನಾವು ಸಾರಿ ಬೆಲ್ಲನ ಈಗ ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಸ ಏನಾನ ಕಡ್ಡಿ ಇದ್ದರೆ, ಎಕ್ಸಸ್ ಏನಾನ ಇದ್ದರೆ ಅದೆಲ್ಲ ಸ್ವಲ್ಪ ಇದಾಗುತ್ತೆ. ಇವಾಗ ನಾವು ಇದಕ್ಕೆ ಅವಲಕ್ಕಿ ಸೇರಿಸ್ಕೊಳ್ಳೋಣ. ಅವಲಕ್ಕಿ ಸೇರಿಸ್ಕೊ ಸೊ ಸ್ವಲ್ಪನೇ ನಾನು ಅವಲಕ್ಕಿ ಸೇರಿಸ್ಕೊತೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಅವಲಕ್ಕಿ ನೀಟಾಗಿ ಬೆಲ್ಲನ ಚೆನ್ನಾಗಿ ಅಬ್ಸರ್ವ್ ಮಾಡಬೇಕು. ಈ ಟೈಮಲ್ಲಿ ನಾನು ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಸೇರಿಸ್ತೀನಿ, ಯಾಕಂದರೆ ಸಿಹಿ ಪದಾರ್ಥ ಮಾಡಿದಾಗ ಒಂದು ಸ್ವಲ್ಪ ಉಪ್ಪು ಸೇರಿಸ್ಬೇಕು ಅಂತಾರೆ. ಒಂದು ಚಿಟಿಕೆ ಆಗೋಷ್ಟು ಉಪ್ಪು. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತೀನಿ. ಈಗ ಬೆಲ್ಲ ನೀಟಾಗಿ ಅವಲಕ್ಕಿ ಅಬ್ಸರ್ವ್ ಮಾಡಿದೆ. ಇವಾಗ ಇದಕ್ಕೆ ನಾನು ಫ್ರೈ ಮಾಡಿರೋ ದ್ರಾಕ್ಷಿ, ಗೋಡಂಬಿ ಮತ್ತು ಒಣ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ನೀವು ಇನ್ನೂ ಪಚ್ಚಕರ್ಪೂರ ಇದ್ದು ಯೂಸ್ ಮಾಡಿದ್ರೆ ಇನ್ನೂ ತುಂಬ ಫ್ಲೇವರು ಚೆನ್ನಾಗಿರ್ತದೆ, ಪ್ರಸಾದನೂ ತುಂಬ ಟೇಸ್ಟಿಯಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಈಗ ತಕ್ಷಣಕ್ಕೆ ನಾವು ಪೂಜೆ ಮಾಡ್ತಾ ಇರ್ತೀರಿ, ಏನು ನೈವೇದ್ಯ ಮಾಡೋದು ಅಂದಾಗ ಈ ಥರ ಪಟಾಪಟ್ ನಾವು ಮಾಡ್ಕೊಬೋದು. ಇವಾಗ ನಾನು ಏಲಕ್ಕಿನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನಾನು ಸಿಪ್ಪೆ ಸಮೇತ ಸೇರಿಸ್ತಾ ಇದ್ದೀನಿ. ಎರಡು ಏಲಕ್ಕಿ ಮತ್ತು ಒಂದು ಸ್ವಲ್ಪ ನಾನು ತುಪ್ಪ ಸೇರಿಸ್ತಾ ಇದ್ದೀನಿ, ಒಂದು ಸ್ವಲ್ಪ ತುಪ್ಪ. ಸಿಂಪಲ್ಲಾಗಿ ಈಸಿಯಾಗಿ ಅವಲಕ್ಕಿ ಸಿಹಿ ರೆಡಿಯಾಗಿದೆ. ಸಿಹಿ ನೈವೇದ್ಯ ಅವಲಕ್ಕಿನಲ್ಲಿ ಮಾಡೋವಂಥ ಸಿಂಪಲ್ಲಾಗಿ ಒಂದು ಸಿಹಿ ನೈವೇದ್ಯ. ಅದು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ನೋಡಿ ದೇವರ ನೈವೇದ್ಯಕ್ಕೆ ರೆಡಿಯಾಗಿದೆ. ನೀವು ಒಂದ್ಸತಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you friends.